ಸೇನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದು ನಮ್ಮ ಮನೆಯ
ಮನೆಯಾಗ
ಸ್ವತಃ ಮಗಳ ಅನ್ನೋದ ತಿಳಿದ ಬರ್ಲಿಲ್ಲ ಕಾಸ ಅಪ್ಪಗ.
ಅಪ್ಪಗ
ಏ ಮಗಳ ಅನ್ನೋದ ನೋಡಲಿಲ್ಲ, ಮನಸ್ಸ ಮಾತ್ರ ಮಾಡಿದಾನ. ಏ ಮನಸ್ಸ ಮಾತ್ರ ಮಾಡಿದಾನ ಕೇಳಿ ಹನ್ನೆರಡು ವರ್ಷ ತಪ ಮಾಡಿದಂಗ ತಿಳಿಬೇಕಾಗಿತ್ತು.
ಆವಾಗ ಆಗತ್ತಾವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಮಗಳ ಅನ್ನೋದ ತಿಳಿಯಲಿಲ್ಲ, ಮನಸ್ಸ ಮಾತ್ರ ಮಾಡಿ.
ಬೇಟ
ಏ ಮಗಳ ಕೈ ಕಾಲ ಬಿದ್ದ ಹೇಳಳ ಕಾಸ ಅಪ್ಪಗ.
ಅಪ್ಪಗ
ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಹೋದಾಗ ನಾನು ನಿನ್ನ ಮಗಳ ಜನ್ಮ ತಾಳಿನೋ ನಿನ್ನ
ತಪಕ ಹೋದಾಗ ನಿನ್ನ ಮನೆಯಾಗ ಕೇಳ ನಿನ್ನ ಮನೆಯಾಗ
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವ.
ಬಿಡುವುದೇಲ
ಏ ಎಷ್ಟು ಹೇಳಿರ ಕರುಣೆ ಬರ್ಲಿಲ್ಲ ಕಾಸ.
ಅಪ್ಪಗ
ನೀನು ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು
ಅಂದವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಮಗಳ ಇದ್ರ ನಾಳೆಗೆ ನೋಡಿನಿ ಇಂದ ಮಾತ್ರ ಬಿಡುವ. ಏ ಬೆನ್ನ ಮಾತ್ರ ಹತ್ತಿ ಬಿಟ್ಟು ಕಾಸ ಮಗಳೇ.
ಅಪ್ಪಗ
ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ.
ಅಡವಿಯ ಒಳಗ
ಇವ ಹಿಂಬಲ್ ಮಾತ್ರ ಬೆನ್ನ ಹತ್ತಿ ಬಿಟ್ಟು ಅವ.
ಬೆಟ್ಟವಾಗ
ಏ ಗಾಬರಿಯಾಗಿ ಸಣ್ಣ ಮಗಳ ಸಿಂಧಿ ಗಿಡ ಹಾಗೆ
ಅಗನೇತ
ಏ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ.
ಯಾವಾಗ
ಇವ ಒಂದ ವಿಚಾರ ತೆಗೆದು ತಮ್ಮ ತನ್ನ
ತನ್ನ ಮನದಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಈಳಿಗೆ ಅವರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ
ಬಂದ
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ
ಒಂದೇ ಜದಾಗ
ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಾಗ.
ಕಾದಪ್ಪಗ
ಸಿಂಧಿ ಗಿಡ ಆದ್ರೂ ಕರುಣೆ ಬರ್ಲಿಲ್ಲಪ್ಪ ನೀನಾಗ.
ಏ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿ
ಮಾಡಿದಂತ
ಏ ಕಲ್ಲಾಗಿ ಬೀಳ ಅಂದಳು ಪಾತಾಳಗ.
ಪಾತಾಳ ಗಂಗ್ಯಾಗ
ಈಗ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಶ್ರೀಶೈಲ.
ಶ್ರೀಶೈಲದಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ತಮ್ಮ ಅಪ್ಪ ಬಾಳ ದೊಡ್ಡವ, ಎದರಾಗ ದೊಡ್ಡವ.
ಏನಾದ್ರಿ ಈಗ? ಹೌದೌದು. ಎದ್ರಾಗ ತಂಗಿ?
ಹನ್ನೆರಡು ವರ್ಷ ತಪ್ಪ ಮಾಡಿದ್ದಿ.
ಹೌದು, ಮಾಡಿದ.
ಸಾಧು ಅಂತ ಯಾಕೆ ಕರೆದಾರು?
ಎದಗ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರ ಇತ್ತು ನೆಲ ತೊಳಿ.
ಹೌದು. ಹೌದೌದು.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣಗಳು ತೊಳೆದವ ಮಾತ್ರ ಸಾಧು ಆಗ್ತಾನ.
ಹೌದ್. ಹೌದೌದು.
ಇರ್ಲಿಕ್ಕವ ಸಾಧು ಆಗಂಗಿಲ್ಲ.
ಏನಾಕದವ?
ಈ ಕಣದಾಳ ಲಕ್ಷ್ಮಣಗತ್ಲೆ ಚೋದು ಆಗ್ಲಕ್ ಚಾಲು ಮಾಡ್ತಾನವ.
ಹೌದೌದು.
ಏನಾಗಬೇಕತ್ತಿ ನೋಡಿ ನಾಗನ ಸೂರದಾಗ.
ಹೌದು.
ತಮ್ಮ ಸ್ವತಃ ಮಗಳ ಕೈ ಕಾಲು ಬಿದ್ದ ಹೇಳ್ತಾಳ ಕಾಸಪ್ಪಗ, ಯಪ್ಪ ನೀ ಹನ್ನೆರಡು ವರ್ಷ ತಪ್ಪ ಮಾಡ್ಲಕ್ ಹೋಗಿದ್ದೀಪ, ನಿನ್ನ ಮನಿ ಒಳಗ ನಾ ಹೆಣ್ಣು ಮಗಳ ಜನ್ಮ ತಾಳೀನಿ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ ಅಂದಳು.
ಏನೈತಿ? ಆ ಹೇಳ್ತಾಳು. ಹೌದು. ಹೌದು. ಹೌದೌದು. ಹೌದು, ಹೇಳಿ ಕೇಳಲ್ಲ.
ಮಗಳ ಕೈ ಕಾಲು ಬಿದ್ದು ಹೇಳ್ತಾಳ ಕಾಸಪ್ಪಗ.
ಏನತ್ತ?
ಎಷ್ಟು ಹೇಳಿದ್ರು ಕರುಣೆ ಬರಲಿಲ್ಲ ಕಾಸಪ್ಪಗ.
ಹೌದು.
ಮಗಳನ್ನೋದು ಅರಿವು ಆಗಲಿಲ್ಲ.
ಹೌದ್.
ಜಳಕ ಮಾಡ್ಬೇಕಂತ ಮಗಳ ಕುಬಸ ತೆಗೆದು ಗ್ವಾಡಿ ಮೇಲೆ ಇಟ್ಟಳು.
ಹೌದು.
ಪ್ರಾಯಕ್ಕೆ ಬಂದಿಳಾಕಿ ಕುಚ್ಚಗಳು ಮೂಡಿದ್ದು ಕುಬಸ ಮ್ಯಾಲ.
ಹೌದೌದು.
ಆ ಕುಚ್ಚ ಏನು ನೋಡಿದಲ್ಲ, ಸಂಧಾನ ಸಂದೆಲ್ಲ ಕಾಮ ಉತ್ಪತ್ತಿ ಆತ ಕಾಸಪ್ಪಗ.
ಹೌದ್. ಹೌದೌದು.
ಏನು ಮಾಡ್ತಾನ ಮತ್ತು ಹನ್ನೆರಡು ವರ್ಷ ತಡದ ಬಂದಿದ್ ನೋಡ ಆ ಕಡೆದು.
ಹೌದು, ಅದೇ ತಗದ್ ಬಂತು ಹೋಗ್ರಿ ಗಿರಾಕಿ. ಹೌದಾ?
ಅದಕ್ಕೆ ತಮ್ಮ ಒಂದಗದಾತು.
ಹೌದು. ಏನಾಯ್ತು ಅಲ್ಲಿ?
ಅವಾಗ ಹೇಳ್ತಾಳ ಮಗಳ, ನಿನ್ನ ಮಗಳದಿನ ನನ್ನ ಮ್ಯಾಲ ಮನಸ್ಸು ಮಾಡಬೇಡ ಅಂದ್ರು ಕೇಳಿಲ್ಲ.
ಏನ್ ಹೇಳ್ತಾಳು? ಹೌದು. ಹೌದು.
ಮಗಳ ಗಾಬರಿಯಾಗಿ ಓಡ್ತಾಳ ಅಡವಿ ಒಳಗೆ.
ಹೌದಾ?
ಬೆನ್ನು ಹತ್ತಿ ಬಿಟ್ಟ ಮಗಳಿಗೆ.
ಹೌದೌದು.
ಗಾಬರಿಯಾಗಿ ಮಗಳ ಹೋಗಿ ಸಿಂಧಿ ಗಿಡ ಆಗಿ ನಿತ್ತಳ ಅಡವ್ಯಾಗ.
ಹೌದಾ?
ವಿಚಾರ ಮಾಡ್ದ, ಸಿಂಧಿ ಗಿಡ ಆಗಿ ನಿತ್ತಾಳಂದ್ರೆ ಈಕಿನ ಬಿಡಬಾರ್ದಂದ.
ಏನತ್ತ? ಹೌದು.
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬರಬೇಕು, ಸಿಂಧಿ ಗಿಡ ಹೀರಿ ಬಿಡ್ಬೇಕಂದ.
ಹೌದೌದು. ಹೌದ್.
ಸಿಂಧಿ ಗಿಡ ಆಗಿ ಯಾವಾಗ ನಿಂತಿದ್ದಳಲ್ಲ ಮಗಳ, ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಹೀರಿ ಬಿಟ್ಟ.
ಹೌದ. ಹೌದೌದು.
ಸ್ವತಃ ಮಗಳ ಶ್ರಾಪ ಕೊಡ್ತಾಳ, ಅಲ್ಲೋ ಹೇಳಿ ಮಗಳದೇನೇನೋದು ನಿನ್ನ ಖಬರ್ ಉಳಿಲಿಲ್ಲ.
ಏನತ್ತ? ಹೌದು. ಹೌದ್.
ಸಿಂಧಿ ಗಿಡ ಆಗಿ ನಿಂತರು ಸಹಿತ ಈಳಿಗೆಯಾಗಿ ಹುಟ್ಟಿ ಬಂದ ನನಗೀರಿ ಹಾಳೆ ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಳ.
ಹೌದು. ಹೌದೌದು. ಹೌದು.
ಸದ್ದ ನೋಡ್ಲಾಕ್ ಸಿಗ್ತತಿ ಈಗ ಪಾತಾಳ ಗಂಗ್ಯಾಗ.
ಹೌದ್.
ಹೋದವ್ರೆಲ್ಲ ನಿಮ್ಮ ಅಪ್ಪಗ ವಾದ ಬರ್ತಾರ ಕರಿ, ಎಬ್ಸ್ಕೊಂಡು ಯಾರು ತರವಾರ?
ಹಾ, ಬಂದಿ ತಗೊಂಡ.
ಮತ್ತು ನೀವ್ರೇ ಗಂಡ ಆಡೋರು ಹೋಗಿ ಬಿಡಿಸ್ಕೊಂಡು ತರ್ಬೇಕಲ್ಲ ಅವನು.
ಹೌದು.
ಎಲ್ಲದಕ್ಕೂ ಜಾಮೀನು ಆಗ್ತತಿ ಅಂದ್ರೆ ಇಂಥದಕ್ಕೆಲ್ಲ ಜಾಮೀನು ಆಗ್ತತೇನ?
ಏನಿಲ್ಲ.
ಮತ್ತು ಜಾಮೀನು ಆಗ್ಬೇಕಾದ್ರೂ ಹಂಗ ಇಲ್ಲ.
ಹೆಂಗ್ರಿ?
ಹಿಂದೆ ಜಮೀನು ಇದ್ದವನ ಮುಂದೆ ಜಾಮೀನು ಆಗ್ಲಕ್ಕ ಬರ್ತದ.
ಹೌದು.
ನಿನ್ನ ಹೊಲ, ನಿನ್ನ ಎಕರೆ ನಿನ್ನ ಹೊಲ ನೋಡು, ನಿನ್ನ ಪಾಲಿಗೆ ಒಂದು ಎರಡು ಎಕರೆ ಹೊಲ ಇರ್ಬೇಕು.
ಹೌದ್.
ಆ ಭೂಮಿ ತಾಯಿ ಅಂದ್ರೆ ಅವತಾರ ನಂದು, ಹಿಂದೆ ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗ ಇರಬೇಕು.
ಹೌದು. ಹೌದಾ?
ಜಾಮೀನಕ್ಕೆ ನೀ ಮುಂದೆ ಹೋಗಬೇಕು.
ಹೌದೌದು.
ಇರ್ಲಿಕ್ಕ ನಿಂದ ತೀನ್ ತೀರ ನೋವು ಒಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ.
ಏನಾಕತಿ? ಹೌದು.
ಸೋಮ ದೊಡ್ಡ ಗಿಡದ ಬಾಟಿ ಐತಿ, ಡೋಗಿ ನಡ್ದದಿ, ಡೋಗಿ ನಡಿ.
ಹೌದು.
ಹೆಚ್ಚಿಂದ ಮಾತಾಡ್ಲಕ್ ಹೋಗಬೇಡ ನನಗೆ ನೀನು. ಎಲ್ರೆ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ.
ಹೌದು ಹೌದೌದು.
ಆಧಾರ ಕಚ್ಚಿ ಹೇಳು, ಎದ್ರಾಗ ದೊಡ್ಡವಾಗಿದಿ.
ಹೌದು.
ಇನ್ನೊಂದು ಮಾತು ಹೇಳೇನ್ರಿ, ನಿಮ್ಮ ದ್ರೌಪದಾಗ ಐದು ಮಂದಿ ಗಂಡ್ರಿದ್ರು, ಅವ್ರ ಆಟ ಸಾಲಿಲ್ಲ ನಕಿಗಿ.
ಏನ್ ಹೇಳುವ ಈಗ? ಹೌದು. ಹೌದೌದು.
ಆರನೇದವನ ಮ್ಯಾಲೆ ಯಾಕೆ ಮನಸ್ಸು ಮಾಡ್ಯಾಳಕಿ ಅಂತ ಕೇಳ್ತಾರ ಅವರು.
ಹಾ, ಕೇಳ್ಯಾರು.
ಹುಚ್ಚ ಪ್ಯಾಲಿ, ನಿನ್ನ ಬಾಯಿ ಐತೋ ಏನ ಬಾಟಾ ಕಂಪನಿ ಅದನೋ, ಅದ್ರದ್ದು ಒಳಗಿಂದ ಪಕ್ಕ ಪೇಚ್ ತಿಳಿದ್ರೆ ನನಗೆ ಮಾತಾಡು, ಇರ್ಲಿಕ್ಕ ಮಾತಾಡ್ಲಕ್ ಹೋಗಬೇಡ.
ಏನಾಯ್ತು ಅಲ್ಲಿ? ಹೌದು.
ಆಕೆ ಅವನ ಮ್ಯಾಲ ಮನಸ್ಸು ಮಾಡಿಲ್ಲ.
ಇಲ್ಲ ಇಲ್ಲ.
ಮನಸ್ಸು ಮಾಡ್ಯಾಳತ್ ಯಾವ ಪುರಾಣದೊಳಗೆ ಬರ್ದದ?
ಹೌದು.
ಮನಸ್ಸು ಮಾಡಿಲ್ಲ ಆಕೆ ಬರೇ ಒಂದು ಮಾತಂದ ಅಂದದಕ್ಕಾಗಿ ಆಗ್ಯದ.
ಏನೈತಿ?
ಹೆಂಗ?
ಹೆಂಗ್ರಿ?
ಒಬ್ಬ ಋಷಿ ಇದ್ದ, ಬರೇ ಒಂದು ನೀರಲ್ಲ ಹಣ್ಣು ತಿಂದು ತಪ್ಪಾಗೈತಿದ್ದ.
ಎದ್ದ. ಹೌದೌದು.
ಅದು ಮೂರು ವರ್ಷಕ್ಕೊಮ್ಮೆ ಆಗ್ತಿತ್ತು ನೀರಲ್ಲ ಹಣ್ಣ.
ಹೌದು.
ಈ ಪಾಂಡವ್ರು ಹೋಗಿ ಆ ನೀರಲ್ಲ ಹಣ್ಣು ಹರಿದಿದ್ರು.
ಹೌದು.
ಕೃಷ್ಣ ಓಡಿ ಬಂದ ಅಲ್ಲಿಗೆ.
ಹೌದ್.
ಕೃಷ್ಣಂದ, ಹುಚ್ಚದಿರೇನ್ರಿ ಈ ನೀರಲ್ಲಿ ಹಣ್ಣು ಯಾಕೆ ಹರಿದಿರಿ ಇದನ್ನ?
ಏನಂತ? ಹೌದು.
ಒಬ್ಬ ಋಷಿ ಅದಾನ, ಇದನ್ನ ಮೂರು ವರ್ಷಕ್ಕೆ ಇದನ್ನ ಒಂದ ಹಣ್ಣು ತಿಂದ ತಪ್ಪಾಗೈತನವ.
ಹೌದು. ಹೌದೌದು.
ಅವ ಬಂದು ಹಣ್ಣು ಹರಿದಾರೆ ಅನ್ನೋದು ಗೊತ್ತಾದ್ರೆ ಶ್ರಾಪ ಕೊಡ್ತಾನು, ಕೋಪಿಷ್ಟದನ ಭಾಳ ಅಂದ್ರು.
ಹೌದ್. ಹೌದು.
ಆವಾಗ ಧರ್ಮರಾಜ ಅಂದ, ಇದಕ್ಕೆ ಏನು ಮಾಡ್ಬೇಕು ನಾವು ಅಂದ.
ಏನಂದ? ಹೌದು.
ನೀವು ಜರ್ ಕರ್ತ ನಿಮ್ಮ ಮನಸ್ಸಿನೊಳಗೆ ಏನ್ರಿ ಅನ್ಕೊಂಡಿದ್ರಿ ಅಂದ್ರೆ ಅದನ್ನ ಇದ್ದದ ಮಾತು ಹೇಳ್ರಿ, ಈ ನೀರಲ್ಲಿ ಹಣ್ಣು ಹೋಗಿ ಹತ್ತೈತಿ ಅಂದ.
ಹೌದೌದು. ಹೌದ್. ಹೌದು. ಹೌದು.
ಎಲ್ಲಾರು ತಮ್ಮ ಮನಸ್ಸಿನಾಗ ಏನೇನು ಅನ್ಕೊಂಡಿದ್ರಲ್ಲ ಕಷ್ಟ ಬಂದಾಗ, ಇವ್ರಿಗೆ ಕಷ್ಟ ಬಂದಾಗ ಏನೇನು ಅನ್ಕೊಂಡಿದ್ರು ಅದನ್ನೆಲ್ಲ ಅನಾಂಟ್ಲೆ ನೀರಲ್ಲಿ ಹಣ್ಣು ಚೋಟಿ ಮ್ಯಾಲೆ ಇರ್ತೈತಿ.
ಹೌದೌದು. ಹೌದು.
ಅದಕ್ಕೆ ತಮ್ಮ ಮನಸ್ಸಿನೊಳಗಿಂದ ಇದ್ದ ಬಳಕ ಯಾನ್ ಅನ್ಕೊಂಡಿದ್ರಲ್ಲ ಕಷ್ಟ ಕಾಲ ಬಂದಾಗ ಅದನ್ನ ಹೇಳಿದಾಗ ಒಂದು ಚೋಟಿ ಮ್ಯಾಲ ಹೋಗ್ತಿತ್ತು.
ಹೌದು. ಹೌದೌದು. ಹೌದ್.
ಅದಕ್ಕೆ ಒಂದು ಅಗದಾತು.
ಏನಂತಲ್ಲಿ?
ಎಲ್ಲಾರು ಹೇಳ್ಕೊತ ಬಂದ್ರು. ದ್ರೌಪದ ನಂಬರ್ ಬತ್ತು.
ಹೌದು.
ಕೃಷ್ಣ ಕೇಳ್ತಾನ, ತಂಗಿ ದ್ರೌಪದ, ನಿನಗೂ ಕಷ್ಟ ಬಂದಾಗ ನಿನ್ನ ಮನಸ್ಸಿನಾಗ ಏನ್ರಿ ಅಂದಿದ್ದೆ ಅಂದ್ರ ಅದನ್ನ ಹೇಳೇವ ಅಂದ್ರು.
ಏನಂತ? ಹೌದು. ಹೌದ್. ಹೌದೌದು.
ಅವಾಗ ಹೇಳ್ತಾಳ, ಏನಂತ ಹೇಳಿ, ಅಣ್ಣ ಕೃಷ್ಣ, ಐದು ಮಂದಿ ಗಂಡ್ರ ನನಗ ಕರೆ ಮಾಡೋದೇನ?
ಏನಂತ? ಏನಂತ ಹೇಳ್ತಾಳವ? ಹೌದು. ಹೌದು.
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಾಗ ಐದು ಮಂದಿ ಗಂಡ್ರಿದ್ರ ಕರೆ ತೆಳಗ ಚೆಂಡಾಕಿ ಕೂತ್ರು.
ಹೌದ್. ಹೌದು.
ನಕುಲ, ಸದೇವ, ಭೀಮ, ಧರ್ಮ, ಮೂರ್ ಲೋಕದ ಗಂಡ ಅರ್ಜುನ, ಇವರೆಲ್ಲ ತೆಳಗ ಚೆಂಡಾಕಿ ಕೂತ್ರು.
ಹೌದೌದು. ಹೌದ್.
ಇವ್ರ ಜಾಗನ್ಯಾಗ ಜರ್ ಕರ್ತ ಕರ್ನಿದ್ದಂದ್ರ ಈ ದುಶ್ಯಾಸನ ಮಾರಿ ನೋಡ್ತಿದ್ದಲ್ಲ ಮಗ ಅಂತ ಹೇಳಿ ಒಂದು ಮಾತೊಂದನೆ ನನ್ನ ಕಷ್ಟ ಬಂದಾಗ ಅಂದಳು.
ಹೌದು. ಹೌದು.
ಅವಾಗ ನೀರಲ್ಲಿ ಹಣ್ಣು ಉರುಪಾಟಿ ತುಂಬ ಕುಂಡ್ರಬೇಕಾಗ್ಯದ. ಈ ಸದ್ದ ಉರುಪಾಟಿ ಹೋಗಿ ಹೈತು.
ಹೌದ್.
ಆಕೆ ಅವನ ಮ್ಯಾಲ ಮನಸ್ಸು ಮಾಡ್ಯಾಳನ ಏನ ಮನ್ಕೊಲಕ ಮಂಚಕ ಕರ್ದಾಳು.
ಹೌದು. ಇಲ್ಲ ಇಲ್ಲ. ಇಲ್ಲ.
ಈ ಮಗನ ಮಾರಿ ನೋಡ್ತಿದ್ದ ಕೃಷ್ಣ ಇದ್ರ ಯಾವ ಕರ್ಣ ಇದ್ರ ಮೈಟೆಲ್ಲ ಮಾಡಿ ಕರ್ಣ ಯಾರ ಮಗ?
ಹೌದು. ಹೌದು.
ನಕುಲ, ಸದೇವ, ಭೀಮ, ಧರ್ಮ, ಅರ್ಜುನ ಇವ್ರು ಎಲ್ಲರ್ಕಿಂತ ದೊಡ್ಡ ಮಗ ಕರ್ಣ.
ಹೌದ್. ಹೌದೌದು.
ಕುಂತಿ ಪುತ್ರ ಕರ್ಣ ಕಿವಿದಿಂದ ಜನ್ಮ ತಾಳಿದ.
ಹೌದ್.
ಈ ಐದು ಮಂದಿ ಪಾಂಡವರು ಕುಂತಿ ಮಕ್ಕಳ, ಕರ್ಣನು ಕುಂತಿ ಮಗನ.
ಹೌದೌದು. ಹೌದು. ಹೌದು.
ಇವರೆಲ್ಲ ಅಣ್ತಮ್ಕಿ ಬಡ್ಡಿ ಹತ್ತತಿ ಇವ್ರದ.
ಹೌದೌದು.
ಸುಮ್ಮನೆ ಗೊತ್ತಿಲ್ಲ, ಅದೇನತ್ತಾರಲ್ಲ ಹಡಪಳತ್ತಿದ ನಾಯಿಗತ್ಲೆ ಒದರ್ಬೇಡ ಸುಮ್ಮನೆ ಟೇಜ್ ಮೇಲೆ.
ಹೌದು.
ಎದಕ್ಕೆ ಮಾಡ್ಲತ್ತಿದಿ ಪುರಾಣ ಪೋತ ಗೊತ್ತಿಲ್ಲದ?
ಹೌದು.
ನಾ ಈಕಿನ ಅದನ್ನ ಮಾಡ್ತೇನ್ರಿ, ಇದನ್ನ ಆಧಾರ್ ಖಚ್ಚು, ಆಧಾರ್ ಖಚ್ಚಿ ಮತ್ತಿನ ರಾಮ ಭಾಳ ದೊಡ್ಡವ.
ಹೌದ್. ಏನತ್ತ? ಹೌದೌದು ಹೇಳ್ಯಾರು.
ಎದರಾಗ ದೊಡ್ಡವ, ಎದರಾಗ ದೊಡ್ಡವ.
ಹೌದ್.
ಇನ್ನೊಂದು ಮಾತು ಹೇಳ್ಯಾನ್ರಿ ಅವ, ದೈವದವರು ಶಾನೆ ಅದರಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗ್ಯತ ನಾವು ಖ್ಯಾಲಿ ಹಾಡಿದೆವು.
ಏ ಹೇರಿ? ಹೌದು.
ಅವೊಂದು ಮಾತು ಹೇಳ್ದ, ಒಬ್ಬಾಕಿ ಹೆಣ್ಮಗಳಿದ್ದಳತ್ರಿ, ದತ್ತರಿಗೆ ಬಾಗಮನ ಗಂಡನ ಮೇಲೆ ಮನಸ್ಸು ಮಾಡಿಳತ್ರಕಿ.
ಏ ಹೇಳ್ತಾರೆ? ಹೌದು. ಹೌದೌದು.
ದತ್ತರಿಗೆ ಬಾಗಮನ ಗಂಡನ ಮೇಲೆ ಮನಸ್ಸು ಮಾಡಿಳು, ಏನ ಬಸಮ್ಮನ ಗಂಡನ ಮೇಲೆ ಮನಸ್ಸು ಮಾಡಿದ್ದಳು.
ಹೌದ್. ಹೌದು.
ಇದು ಬೇಕಾಗ್ಯದ ನನಗೆ. ಇಬ್ರು ಅತ್ತಂಗ್ಯಾರಿದ್ರು, ಬಸಮ್ಮ ನಾಗಮ್ಮ ಅಂತ ಹೇಳಿ.
ಹೌದು ಇದ್ರು. ಹೌದಾ?
ಈ ಸುದ್ದಿ ನಿನಗೆ ಗೊತ್ತಿಲ್ಲ. ಗೊತ್ತರಿಗೆ ಬಾಗಮ್ಮನ ಗಂಡಿದ್ದತ್ತ, ಬಾಗಮ್ಮನ ಗಂಡನ ಮ್ಯಾಲ ಮ ಕೆರು ತಗೊಂಡು ತಿಕ್ಕತ್ತೇನ ನಾಲ್ಗೆ ಗಡ್ಡಿ.
ಹೌದಾ? ಈಗ ಹೇಳಿ ಹೇಳಿರ್ಲಿ ಅದನ್ನ.
ಆಕಳದೋದ ಎಮ್ಮಿಗೆ ಎಮ್ಮಿ ತಂದು ಆಕಳಿಗೆ ಜೋಡಿಸ್ಬೇಡ.
ಹೌದಾ?
ಶಾಸ್ತ್ರ ಬಲ್ಲವ್ರದಾರ ಇಲ್ಲಿ.
ಹೌದೌದು.
ಬಾಗಮ್ಮನ ಗಂಡನ ಮೇಲೆ ಆಕೆ ಹೆಂಗ್ ಮನಸ್ಸು ಮಾಡ್ತಾಳ ನಾಗಮ್ಮ?
ಹೌದ್.
ಹುಚ್ಚ ಪ್ಯಾಲಿ ಒಯ್ದ ಮಾತ ತಿಳಿದ್ರ ಮಾತಾಡ, ತಿಳಿಲಕ್ಕ ಬಿಟ್ಟು ಬಿಡ.
ಹೌದು. ಹೌದೌದು.
ನೋಡು, ತೆತ್ತಿಸ್ ಕೋಟಿ ದೇವತೆರತ್ ನಾ ಹೇಳೇನಿ, ಛತ್ತೀಸ್ ಕೋಟಿ ದೇವತೆರತ್ ನೀ ಹೇಳಿದಿ.
ಹೌದ್. ಹೌದಾ?
ನಿನ್ನ ಯಾವ ಪುರಾಣದೊಳಗೆ ಬರದೈತಿ? ಏನು ಛತ್ತೀಸ್ ಕೋಟಿ ಖರೇನೋ ಏನ ತೆತ್ತಿಸ್ ಕೋಟಿ ಖರೇನೋ?
ಹೌದೌದು.
ವಿಷಯ ಬಿಡುಗಡೆ ಮಾಡೇ ಡಪ್ಪ ಬಾರಿಸುದ. ವಿಷಯ ಯಾವ್ದು ಖರೆ ಐತಿ ಅದನ್ನ ಹೇಳಿ ಡಪ್ಪ ಬಾರಿಸುದ.
ಹೌದು.
ಏನ ಖರೆ ಖರೆ ಗಂಡ ಹಾಡೋರು ಗಂಡ ಹಾಡು ಜಾತಿ ಹುಟ್ಟಿದ್ರ ವಿಷಯ ಬಿಡುಗಡೆ ಮಾಡೇ ಮುಂದೆ ದಪ್ಪ ಕಣ್ಣು ಅನ್ಬೇಕ.
ಹೌದು.
ಏನ ತೆತ್ತಿಸ್ ಕೋಟಿನೋ ಏನ ಛತ್ತೀಸ್ ಕೋಟಿನೋ?
ಹೌದು.
ಛತ್ತೀಸ ಬೇರೆ ತೆತ್ತಿಸ ಬೇರೆ.
ಹೌದೌದು.
ನಿನ್ನ ಬಾಯಿಲೆ ಬಂದತಿ ಛತ್ತೀಸ.
ಹೌದ್.
ಬೆಂಕಿ ಅಂತ ಜಾಗದ ಇದು. ಬಸವಣ್ಣಪ್ಪನ ಜಾತ್ರೆ ನಡೆದದ, ಬೆಂಕಿ ಅಂತ ಜಾಗ ಐತಿ.
ಹೌದು.
ಸುಳ್ಳು ಮಾತಾಡಬೇಡ್ರಿ ಗಂಡ ಹಾಡೋರು.
ಹೌದ್.
ನಾನು ತೆತ್ತಿಸ್ ಕೋಟಿ ಅಂದನಿ, ನೀನು ಛತ್ತೀಸ್ ಕೋಟಿ ಅಂದಿ.
ಹೌದೌದು.
ಏನ ಆದ ಖರೇನೋ ಏನ್ ಇದು ಖರೇನೋ?
ಹೌದ್.
ಇಲ್ಲ ತಪ್ಪಿ ನಮ್ಮ ಬಾಯಿಲೆ ಹೋಗೈತಿ, ಮಸಬಿನಾಳ ವಿದ್ಯೆ ಅಂದದ ಖರೆ ಐತಿ ಅನ್ರಿ, ಸುಮ್ಮ ಬಿಟ್ಟು ಬಿಡ್ತಾನ.
ಹೌದು.
ಮತ್ತು ಛತ್ತೀಸ್ ಕೋಟಿನ ಖರೆ ಐತಿ ಅಂದಿ.
ಹೌದೌದು.
ತಿಣಿಕಿ ತಿಣಿಕಿ ಹೋದಿರಿ ನನ್ನ ಕೈಯಾಗ ಗಂಡ ಹಾಡೋರು ಎಲ್ರಿ?
ಹೌದ್.
ಏ ಸುಮ್ಮನೆ ಎದಕ್ಕೆ ಮಾತಾಡ್ತಿ?
ಹೌದು.
ಭಾಳ ಏನ ಮಾತಾಡ್ಬೇಕಾದ್ರೂ ಪುಸ್ತಕದೇನು ಯಾವಾರ ಮಸ್ತಕದಾಗಿರ್ಬೇಕು.
ಹೌದೌದು.
ಈಸ್ ಬಂದವ್ರಿಗೆ ಹೊಳಿ ಭಾಳ ಈಡಲ್ಲ.
ಹೇಳಲ್ಲ.
ನೀವೊಂದ ಕುಣಚಿಯಾಗಿ ನೀರಿದ್ದಂಗ, ಮಸಬಿನಾಳ ವಿದ್ಯೆ ಅಂದ್ರೆ ಒಂದು ಬಾವ್ಯಾಗಿನ ಜರಿ ಇದ್ದಂಗ.
ಹೌದು. ಹೌದೌದು.
ಕುಣಚಿ ಒಮ್ಮೆ ಬಳಸ್ತಂದ್ರ ಮುಗಿದು ಹೋತು, ಅದ್ರ ಕೆಲಸ ಇಲ್ಲ, ಹೊಳಿ ಬರಿ ಆಗಂಗಿಲ್ಲ.
ಹೌದ್. ಹೌದು. ಇಲ್ಲ ಇಲ್ಲ.
ಬಾವ್ಯಾಗಿನ ಜರಿ ಹಂಗಲ್ಲ, ಎಟ್ಟು ಬಳಸ್ತಿ ಬಳಸ ಮತ್ತೆ ಹೊತ್ತು ಹೊಂಡ್ಲಕ್ಕ ಬರಿಯಾಗಿ ನಿಂದ್ರಲಕ್ಕ ಬೇಕು.
ಹೆಂಗ್ರಿ? ಹೌದೌದು.
ನೀ ಎಲ್ಲಿದೋ ನನ್ನ ಕಾಲಾಗಿನ ಚಿಪ್ಪಾಡಿ, ನನ್ನ ಕಾಲಾಗಿನ ಧೂಳಾಗೋ ಕಿಮ್ಮತ್ತಿಲ್ಲ ನಿಂದ.
ಹೌದ್. ಹೌದೌದು.
ಎದಕ್ಕೆ ಒದರ್ಲಾಕತ್ತಿದಿ?
ಹೌದ್.
ಯಾಕೆ ಯಾಕೆ ಬಂದಿಳ್ರಿ? ಇನ್ನು ನಾ ಬಂದನ್ರಿ.
ಹೌದು.
ನಿನ್ನಾಗಲಾಗ ಕತ್ತಿ ಬಿದ್ದದ ಮೊದಲ ಅದನ್ನ ನೋಡ್ಕೋ.
ಹೌದು.
ಮಂದಿ ಆಗಲ ನೊಣ ಹಿಂದಾಗಡೆ ತೆಗಿಯಕ್ಕೆ ಬಾಳೋ ತಕ ನಾವ ನಿಂದ್ರದು ಬ್ಯಾಡ ತಮ್ಮ.
ಹೌದ್. ಹಾ ಹಾ.
ಅದಕ್ಕೆ ನಡೀಲಿ.
ಹಾ ಹೌದೇ.
ಎಲ್ಲ ನಾನ ಮತ್ತಿನ ಆಯುಷ್ಯದೊಂದು ಕೇಳ್ಯಾರ ನೋಡಿ.
ಹಾ ಕೇಳ್ಯಾರು.
ಮನುಷ್ಯನ ಆಯುಷ್ಯ ಎಟ್ಟಿತ್ತು?
ಹೌದಾ.
ಮತ್ತು ಈ ಕಲಿಯುಗ ಬಂದು ಎಟ್ಟಾಗೈತಿ?
ಹೌದು ಕೇಳ್ಯಾರು.
ಕ್ರತ ತ್ರೇತ ದ್ವಾಪರ ಕಲಿಯುಗ.
ಹೌದು.
ಪ್ರಶ್ನೆಗೆ ಉತ್ತರ ಕೇಳ್ತಾನ, ಹೇಳ್ತಾನೆ ಕೇಳು.
ಹೌದ್.
ಬರ್ದಿಟ್ಕೋ ಅಲ್ಲೇ ಕೋಲಿದಾಗ ಒಳಗ.
ಹೌದೌದು.
ಮುಂದಿನ ಊರಾಗ್ರೆ ಹತ್ತತಿ ನಿನಗೆ ಹೇಳಕ.
ಹೌದ್.
ಕ್ರತ ತ್ರೇತ ದ್ವಾಪರ ಕಲಿಯುಗ.
ಹೌದು.
ಬರೇ ಆಯುಷ್ಯಟ್ಟ ಕೇಳಿದಿ.
ಹೌದೌದು.
ಎಷ್ಟು ಮಳ ಮನುಷ್ಯದ ಶರೀರ ಅದನ್ನು ಹೇಳ್ತಾನೆ ಕೇಳ.
ಹೌದ್.
ಕ್ರತ ಯಾವ ಕ್ರತಾಯುಗದಾಗ ಇಪ್ಪತ್ತೆಂಟು ಮೊಳ ಶರೀರ ಇತ್ತು ಮನುಷ್ಯ ಅಂದ.
ಹೌದು. ಹಾ ಎತ್ತು.
ಒಂದು ಲಕ್ಷ ವರ್ಷ ಆಯುಷ್ಯಿತ್ತು.
ಹೌದು.
ಎಟ್ಟ? ಒಂದು ಲಕ್ಷ ವರ್ಷ.
ಹೌದೌದು.
ತಮ್ಮ ತ್ರೇತಾಯುಗದಾಗ ಬತ್ತು ಹದಿನಾಲ್ಕು ಮೊಳ ಶರೀರ ಉಳಿತು.
ಏನಾದ್ರಿ? ಹೌದ್. ಹೌದು ಉಳಿತು.
ಅರ್ಧ ಕಮ್ಮಿ ಆತು.
ಹೌದ್.
ಇಪ್ಪತ್ತೆಂಟರೊಳಗಿಂದ ಹದಿನಾಲ್ಕು ಉಳಿತು.
ಹೌದೌದು.
ಹದಿನಾಲ್ಕು ಮೊಳ ಶರೀರ ಉಳಿತು.
ಹೌದ್.
ಆಯುಷ್ಯ ಎಷ್ಟು ಉಳಿತು?
ಎಷ್ಟು ಉಳಿತು?
ಲಕ್ಷದೊಳಗೆ ಒಂದು ಜೀರೋ ತೆಗೆದ್ರೆ ಹತ್ತು ಸಾವಿರ ವರ್ಷ ಆಯುಷ್ಯ ಉಳಿತು.
ಹೌದು.
ಹತ್ತು ಸಾವಿರ ವರ್ಷ ಎದಕ್ಕ? ತ್ರೇತಾಯುಗದಾಗ ಬಂದಾಗ.
ಹೌದು.
ಏನ ದ್ವಾಪಾರಕ್ಕೆ ಬತ್ತು ಹದಿನಾಲ್ಕರೊಳಗೆ ಅರ್ಧ ಕಮ್ಮಿ ಆತು, ಏಳು ಮೊಳ ಶರೀರ ಉಳಿತು.
ಎಲ್ಲಿ ಬತ್ತು? ಹೌದು.
ಅಲ್ಲಿ ಎಷ್ಟು ಬತ್ತು ಆಯುಷ್ಯ?
ಎಷ್ಟು ಬತ್ತು?
ತಮ್ಮ ಏನಾಗೈತಿ?
ಹೌದ್.
ಹತ್ತು ಸಾವಿರ ವರ್ಷ ಆಯುಷ್ಯಲ್ಲಿತ್ತು ತ್ರೇತಾದಾಗ.
ಹೌದು.
ದ್ವಾಪಾರದಾಗ ಬಂದು ಏನಾತು? ಮುಂದಿನ ಒಂದು ಜೀರೋ ತೆಗೆದ್ರು ಒಂದು ಸಾವಿರ ವರ್ಷ ಆಯುಷ್ಯ ಉಳಿತು.
ಹೌದು.
ಈ ಕಲಿಯುಗಕ್ಕೆ ಬತ್ತು ಏಳರ ಒಳಗ ಎಟ್ಟು ಉಳಿತು?
ಹೌದು. ಎಷ್ಟು ಉಳಿತು?
ಮೂರುವರೆ ಮೊಳ ಶರೀರ ಐತ್ರಿ ಈಗ ಸದ್ದ ಮನುಷ್ಯ ಅಂದ.
ಹೌದು ಐತಿ.
ಮೂರುವರೆ ಮೊಳ ಶರೀರ ಉಳಿತು.
ಹೌದ್.
ಸಾವಿರ ಒಳಗಿಂದ ಒಂದು ಜೀರೋ ತೆಗೆದ್ರು ನೂರು ವರ್ಷ ಆಯುಷ್ಯ ಉಳಿತು.
ಹೌದು.
ನೀ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ನಮ್ಮ ಮನ್ಯಾಗ ದನ ಕಾಯಿ ಹುಡುಗರು ಹೇಳ್ತಾವ ನಮ್ಮ ಊರಾಗ.
ಹೌದೌದು.
ಹುಚ್ಚ ಪ್ಯಾಲಿ ಎಲ್ಲಿದ ತಂದ ಗಂಟು ಹಾಕಿರತ್ತ ನಾಗನ ಸುರದಾಗ ನಿನ್ನ.
ಹೌದ್.
ಇದೇನು ದೊಡ್ಡದಾಗದು?
ಹೌದು.
ಎಮ್ಮಿ ಕಾಯಿ ಹುಡುಗರು ಹೇಳ್ತಾವ ಇದನ್ನೆಲ್ಲ.
ಹೌದೌದು.
ಇದನ್ನ ಬಿಟ್ಟ ಇನ್ನು ರಾಮ ದೊಡ್ಡ ಮಂದಿ.
ಹೌದು ಹೇಳಾರು.
ಈಗ ನೋಡು, ಮನುಷ್ಯನ ಆಯುಷ್ಯ ಅವನ ಶರೀರ ಎಷ್ಟು ಮಳ ಐತತ್ ನಾ ಹೇಳೇನಿ.
ಹೌದು.
ಕ್ರತ ತ್ರೇತ ದ್ವಾಪಾರ ಕಲಿ ಯುಗ, ನಾಲ್ಕು ಯುಗ ಅದಾವ.
ಹೌದು. ಹೌದೌದು.
ಯುಗದ ಆಯುಷ್ಯ ನೀ ಹೇಳ್ಕೊತ ಬಾ.
ಹೌದು.
ಮನುಷ್ಯನ ಆಯುಷ್ಯ ಹೇಳೇನಿ, ಅವಂಗ ಎಷ್ಟು ಮೊಳ ಶರೀರ ಇತ್ತು ನಾ ಹೇಳೇನಿ.
ಹೌದು.
ಒಂದು ಕೇಳಿದ್ದಿ, ಎರಡು ಪ್ರಶ್ನೆ ಬಿಡುಗಡೆ ಮಾಡೀನಿ.
ಹೌದೌದು.
ಕಲಿಯುಗದ ಎಷ್ಟು ಆಯುಷ್ಯ ಇತ್ತು?
ಎಷ್ಟಿತ್ತು?
ದ್ವಾಪಾರದ ಎಟ್ಟಿತ್ತು?
ಹೌದು.
ತ್ರತ ಕ್ರತ ಈ ಯುಗದ ಆಯುಷ್ಯ ಎಟ್ಟಿತ್ತು?
ಹೌದೌದು.
ಬಂದ್ರ ಹೇಳುದ, ಬರ್ಲಿಕ್ಕ ನಾನು ಕೇಳುದ.
ಹೌದು.
ರೋಕ್ ಬಾಯ್ ಟೋಕ್ ವಿಷಯ ಅದು ಹೆಂಗ? ನನಗೆ ಆಗಂಗಿಲ್ಲತ್ತ ಮೂರು ಸಲ ಮುಕ್ಳಿ ಎಳೀಲಿ ತೆಳಗ.
ಹೌದು.
ನಿನಗ ನಾ ಹೇಳ್ತನ, ಸುಲಕ ಅಲ್ಲಕ ಮಲಕ ಮಾಡ್ಲಕ್ ಹೋಗ್ಬೇಡ್ತಮ್ಮ.
ಹೌದು.
ನೀ ಏನು ಕೇಳಿದೆ ಅದನ್ನ ಹೇಳ್ಕೊತ ಬಂದನಿ.
ಹೌದೌದು.
ಇನ್ನು ರಾಮ ದೊಡ್ಡವ.
ಹೌದು.
ಎದರಾಗ ದೊಡ್ಡವ? ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟೋತಿದು.
ಹೌದಾ?
ಇದು ಕಣದಾಳಲ್ಲ ರಾಮ, ಮ ಇದೇ ಹಂಗೆ ದೊಡ್ಡದಾಗ್ತದ? ಮೆಣಸಿನಕಾಯ್ದು ಎಷ್ಟು ಸಲ ಹೇಳಿ ನಿನಗೇನ ಇನ್ನು ಇನಕ ಒಂದ್ಸಲ ಹೇಳಿಲ್ಲೆ, ಬಹುಶಃ ನೀ ಇದ್ದಿದ್ದಿಲ್ಲ ನಾವಾಗಣ. ಅವ ಇನ್ನೇನು ಹೇಳತ್ ಹೇಳ್ತಾನವ, ಅವ ಮೆಣಸಿನಕಾಯ್ದು ಹೇಳ್ಯಾನ ಅಂತ ಹೇಳ್ತಾನ.
ಏನ್ ತಂಗ್ಯದ? ಏ, ಇದೇ ಹೇಳೈತೆ ಅದನ್ನ.
ಏ ತಮ್ಮ ಇರ್ಲಿ ಅನಕಾದು ಇನಕ ಹೇಳಿಬಿಟ್ಟನೆ ಅದನ್ನ. ಬ್ಯಾಡಿಗೆ ಮೆಣಸಿನಕಾಯಿ ಆಗಲಿ, ಲವಂಗ ಮೆಣಸಿನಕಾಯಿ ಆಗಲಿ, ಇವೆಲ್ಲ ಬ್ಯಾಡಿಗೆನೂ ಬೆಳಿಲಿ ಲವಂಗ ಬೆಳಿಲಿ, ಇವೆಲ್ಲ ಮೆಣಸಿನಕಾಯಿ ಬೆಳಿಬೇಕಾದ್ರೆ ನನ್ನ ಭೂಮಿಯಾಗ ಬೆಳೀತದ.
ಹೌದು. ಹೌದು.
ನನ್ನ ಭೂಮಿ ಇದ್ದಾಗನ ಬೀಜ ನಾಟೋದೈತಿ.
ಹೌದಾ?
ಮ ಭೂಮಿನ ಇರ್ಲಿಕ್ಕೇನು ಟೋಪಿಗ್ಯಾಗ ಬಿತ್ಕೋತೀರಿ ಮೂರು ಮಂದಿ?
ಹೌದೌದ.
ನಾಟತತೆ ನೋಡುನು ಅದ.
ಹೌದ್.
ನನ್ನ ಜೋಡ್ ಗಡಿ ನೀ ಆಗಂಗಿಲ್ಲೋ.
ಹೌದು.
ಸುಮ್ಮದೇನತ್ತಾರಲ್ಲ, ಸುಮ್ಮ ಶೇಂಗಾ ತಿಂದ ನಾಯಿಗತ್ಲೆ ಒದ್ರ ಬೇಡ, ನಿನಗೆ ಎಷ್ಟು ತಿಳಿತದ ಅಟ್ಟು ಒದರು.
ಹೇಳ್ರಿ. ಹೌದು.
ಮೊದಲು ಅದೇನು ಮಾತು ಪರ್ಕ್ ಬಿದ್ದತಿಲೆ ಅದನ್ನ ಬಂದು ಬಿಡುಗಡೆ ಮಾಡ ಅಂದ್ರ ಗಂಡ ಹಾಡವ.
ಹೌದೌದು. ಹೌದ್. ಹೌದು.
ಸುಮ್ಮ ಗಂಡ ಹಾಡೋದು ಬಿಟ್ಟು ಕೈಯಾಗ ಒಂದು ಟಪಾರಿ ಕಿಡ್ಕೊಂಡು ಬಿಕ್ಕಿ ಬೇಡಿತೀನಿ ಹೋಗ್ರಿ, ಕಿಮ್ಮತ್ತು ಬರ್ತದ.
ಹೌದು.
ಸುಳ್ಳು ಹೇಳಿ ಹಾಡಿಕೆ ಮಾಡ್ರ ಸಂಸಾರಕ್ಕೆ ಹೋಗಂಗಿಲ್ಲ ರೊಕ್ಕ, ಸುಡುಗಾಡಕ್ಕೆ ಹೋಗ್ಬೇಕಾಗ್ತದ.
ಹೌದೌದು. ಹೌದು.
ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡ.